ಸೂರಜ್, ಅವನು ನನಗೆ ಅದನ್ನ ಹೇಳ್ದ, ಅವನು Meet ಆಗ್ಬೇಕಂತಾನೆ ಹೇಳಾತಾನ. ನಾಳೆ ನಾವ್ ಇಬ್ರು Meet ಆಗ್ತೀವಿ.
ಹೌದಾ, ಸರಿ, ಆಲ್ the best. ನಾ ಹೋಗಿ ಬರ್ತೇನೆ.
ಸರಿ.
ತುಂಬಿ ಹೋಯಿತೀಗಲೇ ನನ್ನ ದಿನಚರಿ, ಎಲ್ಲ ಪುಟದಲ್ಲೂ ಅವಳದೇ ವೈಖರಿ.
ಏ ತಂಗಿ, ಎಲ್ಲಿ ಹೊಂಟಿ? ಬಾಯ್ಲಿ.
ಏನಯ್ಯ, ಇಲ್ಲೇ ಗೆಳತಿ ಕಡೆ ಹೋಗಿ ಬರ್ತೀನಿ.
ಹೋಗ್ಬೇಡ ತಂಗಿ, ನಿಮ್ಮಪ್ಪ ಫೋನ್ ಮಾಡಿ ಹೇಳ್ಯಾನು, ನಾಳೆ ನಿನ್ ಗಂಡ ನೋಡಕ್ ಬರೋದನು, ಅಡ್ಡಾಡ್ಬೇಡ, ಒಳಗೆ ಬಾ.
ಯಾರಿಗೆ ಕೇಳಿ ಕರ್ಸತ್ತೀರಿ ಅಯ್ಯ ನೀವು ನೋಡಾಕ?
ನನಗೇನು
ಒಂದ್ಸರಿ ಫೋನ್ ಹಚ್ತಾನು, ಕೇಳ್ತೀನಿ ಎಲ್ಲಿ ಬಂದ ಅಂತ.
ಮಾತಾಡ್ತಾಳಪ್ಪ, ಯಾರ ಜೋಡಿ ಮಾತಾಡೋದಪ್ಪ? ಯಾರ ಜೋಡಿ?
ಹೆಲೋ ಬೇಬಿ, ಎಲ್ಲದಿ? ನಾ ಬರಾಕತ್ತೇನೆ ಇವಾಗ ಅರ್ಧ ಅದ್ಯಾಗ ನೀ ಅಲ್ಲಿ.
ಅಯ್ಯ, ನನಗೆ ಮದುವೆ ಇಷ್ಟ ಇಲ್ಲ, ಇನ್ನ ಬ್ಯಾರೆದವ್ರನ್ನ ಇಷ್ಟ ಪಡತ್ತೀನಿ.
ಅನ್ ಅನ್ಬೇಡವ ಹಂಗ, ನನ್ನ ಮಗನ ಮರ್ಯಾದೆ ತೆಗಿಬೇಡ. ನಾಲ್ಕು ಮಂದ್ಯಾಗ ತಿರ್ಗಾಡವ, ಹೇಳ್ದಂಗೆ ಕೇಳುವು.
ಇಲ್ಲ ಅಯ್ಯ, ನನಗೆ ಮದುವೆ ಇಷ್ಟ ಇಲ್ಲ.
ತಂಗಿ, ನಾಲ್ಕು ಮಂದ್ಯಾಗ ತಿರ್ಗಾಡವ ನನ್ನ ಮಗ, ಮತ್ತ ಮರ್ಯಾದೆ ತೆಗಿಬೇಡ ನೀ. ಅವ್ರು ಹೆಂಗೆ ಹೇಳ್ತಾರ ಹಂಗೆ ಕೇಳು.
ನನ್ನ ಹುಡುಗಿ ನಮ್ಮ ಹುಡುಗಿ ಇವತ್ತು ಭೇಟಲ್ಲ ಕೊಂಟಿನಿ. ಅವ್ರಲ್ಲಿ ನಾಳೆ ನೋಡಕ್ ಬರತ್ತಾರಂತೆ. ನೀನ್ ಕಾಲ್ ಬರ್ತದ ದೋಸ್ತೆ, ಏನ್ರ ಮಾಡಿ ನನಗೆ ಕೂಡಿಸಲ್ಲ.
ಎಷ್ಟು ಹತ್ತಿರು
ನಾ ಭಾಳ ಇಷ್ಟ ಪಡತ್ ನೋಕಿನ, ಇನ್ನೂ ಒಂದು ಸರಿ ಭೇಟಿ ಆಗಿಲ್ಲ ಆಕಿನ, ಹಂಗ್ ಮಾಡಿಲ್ಲ.
ಇಷ್ಟ ಅಳಬ್ಯಾಡು
ಅದು ಒಂದ್ಸರಿ ಭೇಟಿ ಮಾಡ್ಸು. ಆಕಿ ನಾಳೆ ನೋಡಕ್ ಬರತ್ತಾರಂತ, ಆಕಿದ್ ಮದ್ವಿ ಮಾಡ್ತಾರ. ಆಕಿನೂ ಭಾಳ ಸಣ್ಣ ಪಾಪ ಅದಾಳು, ಪಾಪ ಅದಾಳು ಇನ್ನ ಆಕಿ.
ಹಾ, ಇದೆಲ್ಲ ಮಾಡುದ ನಿಮ್ಮ ಅಪ್ಪಗ್ ಗೊತ್ತಾತಂದ್ರ ನಿನ್ ಜೀವನ ಇಡಂಗಿಲ್ಲ ತಂಗಿ.
ನಿನ್ ಕೈ ಮುಗಿತೀನಿ, ನೀನ ಏನ್ರ ಮಣ್ಣ ಪ್ರೀತಿ ಕೊಡ್ಸಲೆ.
ಅಳಬ್ಯಾಡು ದೋಸ್ತ.
ಎಷ್ಟು ಆತಿಲ್ಲ ಅದು?
ಪ್ರೀತಿ ಯಾರ ಮೇಲೂ ಹುಟ್ಟಂಗಿಲ್ಲ, ಆದ್ರೆ ಹುಟ್ಟಿರೋ ಪ್ರೀತಿ ಯಾರಿಗೂ ಸಿಗೋದಿಲ್ಲ. ಈ ನನ್ನ ಹೃದಯನು ಅದೊಂದು ಹುಡುಗಿಗೋಸ್ಕರ, ಅದೊಂದು ಚಿಕ್ಕ ಪ್ರಪಂಚಕ್ಕೋಸ್ಕರ ಬಡ್ಕೊಳತೈತು. ಆದ್ರೆ ಆ ಪ್ರಪಂಚ, ಆ ಪ್ರೀತಿ ನನ್ನ ಕೈಗೆ ಸಿಗ್ಲಾರ್ದಷ್ಟು ದೂರ ಐತಿ. ಎಲ್ಲಾರು ಹೇಳ್ತಾರು ಕೃಷ್ಣನ ಪ್ರಿಯತಮನ ಅವನಿಗೆ ಸಿಕ್ಕಿಲ್ಲ, ಇನ್ನು ನೀನ್ ಯಾವ ಗಿಡದಿಲ್ಲ ಅಂತ ಹೇಳ್ತಾರ. ಆದ್ರೂ ಈ ಬಡ್ಡಿ ಮಗನ ಹೃದಯ ಒಪ್ಪುದಿಲ್ಲೋ. ಆಕೆ ಸಿಗ್ಲಿಲ್ಲ ಅಂದ್ರೆ ನಡೀತೆ, ಆದ್ರ ನಾ ಇಷ್ಟಪಡೋದು ಮಾತ್ರ ಆಕಿನ ಅಂತ ಹೇಳ್ತೈತಿ.
ಎಷ್ಟು ಆತಿಲ್ಲಿ? ನಡಿ ಹೋಗೋಣ, ಮನಿಗೆ ಹೋಗೋಣ ನಡಿ.
ಆಕಿನ ಇಷ್ಟಪಡ್ತಾಳು, ಆದ್ರೆ ಅವಳ ಪ್ರೀತಿ ಕೈಗೆ ಸಿಗ್ಲಾರ್ದಷ್ಟು ದೂರ ಐತು. ನಿನ್ ಕೈ ಮುಗಿತ್ನಿ, ಹೆಂಗ್ರೆ ಮಾಡಿ ನಮ್ಮನ್ನು ಒಂದು ಮಾಡು.
ಇರ್ಲಿ ನಡಿ, ನೋಡುನು. ಎಷ್ಟು ಆತಿಲ್ಲ ಕೇಳು.
ಇಲ್ಲೋದು
ಕೇಳಲೇ ದೋಸ್ತ.
ಆಕಿನ ಬಿಟ್ಟು ಬದುಕು ಶಕ್ತಿ ನನಗಿಲ್ಲ.
ನಿಂಗೆ ಮೊದಲೇ ಹೇಳಿನೋ ಮಾರಾಯಣ, ಬೇಡ ಬಿಡ್ಲೇನ.
ಆಕಿ ಆಕಿ ನನಗೆ ಮರ್ಯಾಕ ಆಗುದಿಲ್ಲ ದೋಸ್ತ.
ಅಳ್ಬ್ಯಾಡ ಬಿಡ್ಲಿ, ಎಷ್ಟು ಆಗ್ತದ?
ಆಕಿನೂ ನನ್ ಬಾಳ ಇಷ್ಟಪಡತ್ತಾಳು.
ಏನ್ ಮಾಡೋದು ಕರೆ ಹೋದ್ರಲ್ಲ. ಬೇಡ ಬಿಡ್ಲೇನ.
ಪ್ರೀತಿ ಹುಟ್ಟೋದು ಎಷ್ಟು ಆಕಸ್ಮಿಕವೋ, ಪ್ರೀತಿ ಕೊಡೋದು ಕೂಡ ಅಷ್ಟೇ ಕಠಿಣ. ಎಷ್ಟೋ ಪ್ರೀತಿ ಚಿಗುರೊಡೆಯೋದಕ್ಕಿಂತ ಮುಂಚೆನೇ ಬಾಡೋಗ್ತವೆ. ಅದಕ್ಕೆ ಕಾರಣ ಏನೇ ಆಗಿರಬಹುದು. ಹುಡುಗ ನಿಯತ್ತಾಗಿದ್ದರೆ ಹುಡುಗಿ ಇರಲ್ಲ, ಹುಡುಗಿ ನಿಯತ್ತಾಗಿದ್ದರೆ ಹುಡುಗ ಇರಲ್ಲ. ಇಬ್ಬರೂ ಇದ್ದರೆ ಸಮಯ, ಸಂದರ್ಭ, ನಿಯತ್ತನ ಮರೆತು ಬಿಟ್ಟಿರುತ್ತವೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಭೂಮಿ ಮೇಲೆ ಶಾಶ್ವತವಾಗಿ ಸಿಗೋ ಪ್ರೀತಿ ತಂದೆ ತಾಯಿ ಮಾತ್ರನಾ? ಬಹುಶಃ ಇದಕ್ಕೆ ಉತ್ತರ ಪ್ರೀತಿ ಸಿಗದೆ ಇರೋರ್ ಬಳಿ ಮಾತ್ರ ಇರುತ್ತೆ.